ಈ ಹಳ್ಳಿಯೊಳಗ ಮುಂಜಾನೆಯಿಂದ ಸಂಜೀತನ ಹೊಲದಾಗೆ ಕೆಲಸ ಮಾಡಿ ಸಾಯಂಕಾಲ ಆದಗಳನ್ನ ಈ ಟೇ ಈ ಟಿವಿ ಮೊಬೈಲ್ ಬರೋಕ್ಕಿಂತ ಮುಂಚೆ ಯಾರ್ದು ಮನಿ ದೊಡ್ಡದಿಡ್ತು ಒಣಗ ಮನೆ ಮುಂದೆ ಕಟ್ಟಿ ಮೇಲೆ ಎಲ್ಲ ಹೆಣ್ಮಕ್ಳು ಕುಂದ್ರೋರು ಹಿಂಗ ಎಲ್ಲರೂ ಕೂರ್ತಿದ್ರು ಈ ಮುಗಿನ ಹಾಕಂತಲ್ಲ ಏನಂತೀರ ಅದಕ್ಕೆ ನತ್ತಂತಿರಾ ಮುಗಿಬೆಟ್ಟಂತೀರ ನತ್ತ ಹಾ ಹಂಗ ಹೇಳಬೇಕ್ಯಾವ್ವಾ ಗಪ್ಪ ಕುಂತ್ರೆ ಏನು ಮಾಡ್ಲಿ ನತ್ತು ಎಲ್ಲರ ಮೂಗಿನಾಗ ನತ್ತಿತ್ತು ಒಬ್ಬಾಕಿ ಮುಗಿನಾಗ ನತ್ತಿದ್ದಿಲ್ಲ ಎಲ್ಲರೂ ಅನ್ನೋರು ಏ ನಿನ್ನ ಕೋಡಿ ಎಲ್ಲರ ಮುಗಿನಾಗ ನತ್ತೈತೆ ನಿನ್ನ ಮುಗಿನಾಗ ನತ್ತ ಬರೀ ಬೆನಿ ಕಡಿ ತುರುಕಿಂತಿದ್ದಿಲ್ಲ ನಿನ್ನ ಕೋಡಿ ಅಂತ ಬಯ್ಯರು ಆ ಹೆಣ್ಮಗಳು ಹಂಗ ಇದ್ಲು ಎಲ್ಲರಿಗೆ ಬಹಳ ಪ್ರೀತಿಯಿಂದ ಮಾತಾಡಿಸ್ತಿದ್ದ ಲಹರಿ ಹೆಣಮಗಳು ದಿನ ಅನ್ನೋರು ಎಲ್ಲರ ಮುಗಿನಾಗ ನತ್ತೈತೆ ನಿನ್ನ ಮುಗಿನಾಗ ನತ್ತಿನ ನೀನ್ ದೆಂತ ಮುಗನೀನ ಉದ್ದನ ಮುಗಿಂದ ಸೌತೆಕಾಯಿ ಮುಗಿದ ನಿಂದೇ ಮುಗ ಅಂತ ಎಲ್ಲರು ಅನ್ನಾರು ಅಂದ್ರೆ ನಕ್ಕೆ ಕೇಳಿ ಕೇಳಿ ಸಾಕಾಗೋತು ಬಂದ ಗಂಡಗಂತಾಳ ಎಲ್ಲರ ಮೂಗಿನಾಗ ನತ್ತದವ ನನ್ನ ಮೂಗಿನಾಗ ನತ್ತಿಲ್ಲ ಬೆಳ್ಳ ಕರೆದೊಳಗೆ ನೀ ನನಗೆ ನತ್ತು ತರಬೇಕಂತ ಗಂಡಗ್ ಜೀವತ್ತಿನ ಕತ್ತಿಲ್ ಅವ ಅಂದ ಇನ್ನ ಈಗರ ರಾಶಿ ಆಗೈತಿ ಅವ ಮಾರ್ಕೊಂಡ ಮೇಲೆ ನತ್ತು ತರ್ತಂದ ಏ ಅದೆಲ್ಲ ಗೊತ್ತಿಲ್ಲ ನಾಳೆ ಬೆಳಕರೊಳಗೆ ನತ್ತಬೇಕ ಇಲ್ಲಾಂದ್ರ ಆಧಾರ್ ಕಾರ್ಡ್ ಐತೆ ಸೀದಾ ಹೋಗಿ ಬಿಡತ್ ನೋಡು ಕಾರ್ಡ್ ಕಡ ದೊಡ್ಡ ಅಂಜಿಕೆಯಲ್ಲಿ ಈಗ ಯವ್ವ ಇತಿಹಾಸದೊಳಗೆ ಬಸ್ಸಿನ ಡೋರ್ ಮುರಿದಿದ್ದಿಲ್ಲ ಅದನ್ನು ಮುರಿದು ಹಾಕಿಬಿಟ್ರು ಬಿಟ್ರೆ ನಮ್ಮಅನೂರು ಕಂಡಕ್ಟ್ರ ಜೀವದಿಂದ ಜೀರಿಗೆ ಒಂದು ಸ್ವಲ್ಪ ದಿವಸ ಅಕ್ಕಿ ಹೇಳಿದ ನೀನ ನತ್ತ ಮಾಡ್ಸ ಬರ್ಬೇಕಂದಾಗ ಒಂದು ಏನು ಮಾಡ್ಬೇಕು ಆಯ್ತು ಅಂತ ತಿಳ್ಕೊಂಡು ಒಂದು ಎತ್ತ ಮಾರಿ ನತ್ತ ಮಾಡ್ಸೋಣ ಬಂದು ಕೊಟ್ಟು ಹೆಣಿತೀಗ ಬಲು ಖುಷಿ ಹೆಣ್ಣ ಮಗಳಿಗೆ ಎಲ್ಲರು ಅಂತಿದ್ರಲ್ಲ ಇಷ್ಟ ದಿವಸ ನತ್ತಿಲ್ಲ ನತ್ತಲಿ ನಿನ್ನ ಮಾಂಡ ಮಗು ನಿನ್ನ ಉದ್ದನ ಮಗು ನತ್ತ ನತ್ ಎಲ್ಲರೂ ಅನ್ನಾರ ಆಕೆ ಮೂಗು ಮಟ್ಟ ನತ್ತು ಮಾಡಿಸಿ ಬಂದಲ್ಲ ಹೆಣ್ಮಗಳು ಎಲ್ಲರು ತೋರ್ಸ್ಬೇಕ ಏ ಕಲ್ಲ ನೀಲವಕ್ಕ ನಿಮ್ಮವಕ್ಕ ದುರ್ಗವಕ್ಕ ಪಾರವಕ್ಕ ಸಾವಿತ್ರಿ ಬರ್ರಿ ಇಷ್ಟು ದಿವಸ ನನ್ನ ಮೂಗಿನಾಗ ನತ್ತಿಲ್ ಅಂತಿದ್ರ ನೋಡ್ಬರ ತೋರಿಸ್ ಮಾಡ್ಕೊಂತ ಎಲ್ಲರೂ ತೋರ್ಸಂತ ಹೋದ ಒಂದ್ ಎಂಟತ್ತು ಮಂದಿ ಹೆಣ್ಮಕ್ಳು ಯವ್ವಾ ಯಾರು ಮಾಡ್ಯಾರೇ ನತ್ತವಲ್ಲ ಚಂದ ಐತ್ ನೋಡು ಐ ಭತ್ತಾರ ಮಾಡ್ಯಾನ ನತ್ತು ಚಂದ ಐತಲ್ಲ ಎಲ್ಲ ಹಿಂಗೆ ಕುಡಿದ್ರೆ ಎಂಟೈತ್ ಮಂದಿ ಕುಡಿದಾಗ ನಮ್ಮ ಲೋಕಣ್ಣ ಅಂತ ಶರಣರು ಬಸು ಅಂತವ್ರು ಇಬ್ರು ಹೊಂಟಿದ್ರು ಯಾಕ್ರವಾ ಯಾವ ಏನೋ ನಡೆದೇನೋ ಧರ್ಮಸ್ಥಳ ಸಂಘ ಸಾಲ ಕಟ್ಟ ನಡೆದ ಅಂತ ಕೇಳ ಇಲ್ಲ ಬಸ್ಸು ಮತ್ತೆ ಶ್ರೀದೇವಿ ಅಕ್ಕ ನತ್ತ ಮಾಡಿಸ್ಯಾನ ಬಂದಾಳ ನತ್ತು ನೋಡಕೈತಿವಿ ಅವಾಗ ನಮ್ಮ ಬಸು ಬಂದಂತ ಯಾವ ಗುರ್ಲಿಂಗಪ್ಪ ಮುತ್ಯ ಮೂಗು ಕೊಟ್ಟನ ಅಂತೇಳಿ ಮೂಗಿಗೆ ನತ್ತ ಕಡಿದ್ರಿ ಮತ್ತೆ ಗುರ್ಲಿಂಗಪ್ಪ ಮುತ್ಯ ಮೂಗ ಅಂದ್ರೆ ನತ್ತಲ್ಲಿ ಇಟ್ಕೊಂತಿದ್ದೆ ಅಂತ ಕೇಳಿದ್ನಂತ ಹಂಗ ನತ್ತು ಮಾಡಿದ್ರು ನೆನ್ಸ್ದೇವು ನಾವು ಮೂಗು ಕೊಟ್ಟವ್ರು ನೆನ್ಸಂಗಿಲ್ಲ ಮತ್ತೆ ಈಗ ಖುಷಿ ಆಗಿತ್ತಲ್ಲ ಭಾವನೆ ಖುಷಿ ಆದಾಗ ಈ ಗಂಡ ಏನಾರ ಕೊಡ್ಸಿದ್ರೆ ಬಲ್ ಹೆಣ ಮಕ್ಕಳಿಗೆ ನತ್ತು ಕೊಡಿಸ ಮನೆಗೆ ಬಂದ ಈ ಸಪ್ಪಳದ ಮಾಡ್ತಲ್ಲ ಏನು ಅಡಿಗೆ ಅದು ಸಪ್ಪಳಲ್ದ ಮಾಡ್ತಲ್ಲ ಅಡಿಗೆ ಏನು ಆ ಮ್ಯಾಗೆ ಶಾವಿಗೆ ಹೌದಲ್ಲ ಶಾವಿಗೆ ಮಾಡಬೇಕ ಗಂಡಗೆ ಶಾವಿಗೆ ಮಾಡಬೇಕಂತೇಳಿ ಮನೆಗೆ ಬಂದು ಅದು ನತ್ತು ಮಾಡಿಸಿದ ಮೂಗು ಚಂದ ಇಷ್ಟು ಉದ್ದ ಸೌತಿ ಇದ್ದಂಗೆ ಇತ್ತು ನತ್ತೈಕೊಂಡು ಮೇಲೆ ಕೆಂಪು ಹಳು ಮುಸಿದ ಪತ್ತರ ಮನಯ್ಯ ಮನೆಗೆ ಬಂದು ಏ ಶಾವಿಗೆ ಮಾಡಿದ್ಲು ಶಾವಿಗೆ ಮಾಡಿದ್ಮೇಲೆ ಈ ಉಳ್ಳಗಡ್ಡಿ ಟೊಮೆಟೆ ಹಣ್ಣು ಹೆಚ್ಚುತ್ತಲ್ಲ ಅದಕ್ಕೇನಂತೀರಿ ಹ ಇಳಿಗೆ ಅಲ್ಲವ ಇನ್ನು ನಿಮ್ ಕಡೆ ಯೋವಾ ಪುಣ್ಯ ಮಾಡಿರಿ ಅವ ನಮ್ ಕಡೆ ಓದುವ ಈ ಚಾಕು ಅಂತ ಬರ್ತು ಚಾಕು ಆಕೆ ಏನು ಮಾಡಿದ್ಲು ಇಳಿಗೆ ಅದು ಕೈಯ ತಗೊಂಡು ಉಳ್ಳಾಗಡ್ಡಿ ಟೊಮೆಟೆ ಹಣ್ಣು ಮೆಣಸಿಕಾಯಿ ತಗೊಂಡು ಶಾವಿಗೆ ಮಾಡಿದ್ಲು ಶಾವಿಗೆ ಶಾವಿಗೆ ಶಾವ್ಗೆ ಹ ಕೆಲವೊಂದ್ ಕಡೆ ಶಾವಿ ಅಂತಾವ ಆಯ್ತು ಉಳ್ಳಾಗಡ್ಡಿ ಟಮೆಟೆ ಹಣ್ಣು ಬದಿನ ಕೈ ತಗೊಂಡು ಹೆಚ್ಚಬೇಕಲ್ಲ ಗಂಡ ಕೊಡ್ಸಣ ಅಂತೇಳಿ ಉಳಗಡ್ಡಿ ತಗೊಂಡ್ರು ಹಿಂಗೆ ಹಾಡ್ಕೊಂತ ಹಾಡ್ಕೊಂತ ಹಿಂಗೆ ಉಳ್ಳಾಗಡ್ಡಿ ಕೊಯ್ಯಕತ್ತಿದ್ಲು ಆ ನತ್ತಿಗೇನು ಕೆಂಪು ಹಳ್ಕು ಮುಳಿಸಿದ್ನೋಳ ಪತ್ತರ ಮಾನಯ್ಯ ಅದು ನಾವು ಒಂದು ನೋಡ ಮಾಂಸದ ಅಂತ ತಿಳ್ಕೊಂಡು ಗುಯಿ ಅಂತ ಬಂದು ಹಿಂಗೆ ಕುಂತೀವಿ ಹಿಂಗೆ ಕುಂತ ಹಿಂಗೆ ಚಾಕ್ ಹೋದ್ಲು ಅಂತ ಹೊಡೆದ್ಲು ಹೊಡೆದ್ರಿಂದ ಮತ್ತೆ ಒಂದು ಟಮಾಟಿ ತೊಗೊಂಡು ಹ್ಮ್ ಇನ್ನು ಯಾಕೆ ಮಳೆಯ ಹಿಂಗ ಅನ್ನದೊಳಗೆ ನೊಣ ಗುಯಿ ಅಂತ ಬಂತು ಶಿಟ್ಟ ಬಂತಕಿಗೆ ಮಾಡ್ ತಡಿ ನಿನಗಂದ ಯಾರಿಗೆ ನೊಣಕ್ ಮತ್ತೆ ಬಾಯಿ ಸತ್ತ ಗಂಡಿದ್ರೆ ಗಂಡ ನೋಣಕ್ಕ ನೊಣಕ್ಕ ಮಾಡ್ತಡಿ ನಿನಗಂದಕ್ಕೆ ಏನ್ ಏನು ಹಿಂಗ ಉಳಗಡ್ಡಿ ಕೊಯ್ಯಕ್ಕೆ ಇತ್ತಿಲ್ಲ ಅನ್ನ ನೊಣ ಬಂದು ಕುಂತು ನೊಣ ಬಂದು ಕುಂತ ಚಾಪಿ ಹಿಂಗೆ ಮೆಲ್ಲಕ್ಕೆ ತೋದು ಮೆಲ್ಲಕ್ಕೆ ತೋದು ಹಿಂಗ

ಅದನ್ನ ತೊಗೊಂಡ್ ಗಂಗಾ ತೊಗೊಂಡು ಅವನೇನು ಪ್ಲಾನ್ ಮತ್ತೆ ಪಿಕಿಕ್ ಹಚ್ಚಿ ಹತ್ಸಕ್ಕೆ ಬರ್ತ ಅವ ರುಕೊಂಡ ಐದು ರೂಪಾಯಿ ಕೊಟ್ಟರು ಪೇಕಿಕ್ ಬರ್ತಾವ ಊರಾಗ ಪಿ ಡಾಕ್ಟರ್ ಇದ್ದ ಅದನ್ನ ಹಿಡ್ಕೊಂಡು ಬಂದ ಅವ ಡಾಕ್ಟ್ರು ಬಹಳ ಲಹರಿ ಮನುಷ್ಯ ಆ ಯಾಕವ ಏನತ್ತೆ

ಡಾಕ್ಟರ್ ಅಂದ ಹಂಗೆ ಬರ್ತ ಮಾವ ದೇವ್ರು ಕೊಟ್ಟು ಮೂಗು ಸಲ ಕಳ್ಕಂದ್ರೆ ಮುಗೀತು ಶಿಟ್ಟಿನಾಗ ಕಳ್ಕೊಂಡು ಮೂಗು ಮತ್ತೆ ಬರ್ತೈತಿನ್ ಬರಂಗಿಲ್ಲ ಆಯೆ ಮಾಡ್ಲಂದವ ಹಾ ನೀನು ಶಿಟ್ಟು ಬಾಳುತ್ತ ನೀವು ಹೊಡ್ಕೊಂಡು ಸರಿ ಏನ್ ಮಾಡಬೇಕಂತೇಳಿ ಈ ಪ್ಲಾಸ್ಟಿಕ್ ಸರ್ಜರಿ ಅಂತ ಮಾಡ್ತಾರೆ ಪ್ಲಾಸ್ಟಿಕ್ ಸರ್ಜರಿ ಪ್ಲಾಸ್ಟಿಕ್ ಸರ್ಜರಿ ಮಾಡಿದ್ರು ಪ್ಲಾಸ್ಟಿಕ್ ಸರ್ಜರಿ ಮಾಡಿದಾಗ ಆಕೆ ಹೆಸರು ಬಹಳ ಚೆಂದ ಇತ್ತು ಹೆಸರು ಶ್ರೀದೇವಿ ಗಂಡನ ಹೆಸರು ಶ್ರೀಕಾಂತ ಇವು ಇಂಥದ್ದವ್ರು ಇವು ಸುಮ್ಮರ್ತಿದ್ದಿಲ್ಲ ಆಕೆ ಚೀಲ ತಗೊಂಡು ಎಲ್ಲಿರೋ ಹೊಂಟ್ರೆ ಏ ಅಕ್ಕ ಬಾ ಇಲ್ಲಿ ಆಕಿ ಅಮ್ಮ ಯಾಕರೇನು ಮಾಮನ ಹೆಸರು ಏನು ಸರಿ ಬಿಡು ಅಂತೇಳಿ ಹಂಗ ನೆಡೀತಿ ಜೀವನ ಹಂಗ ನಡೆದಾಗ ಮುಂದೆ ಮನೆಗೆ ಒಣ ಖಾರ ಖಾಲಿ ಆಯ್ತು ಮೆಣಸಿಕಾಯಿ ತರಬೇಕಲ್ಲ ಮಾರ್ಕೆಟಿಗೆ ಹೋಗಿ ಮಾರ್ಕೆಟಿಗೆ ಹೋದ್ಲು ಮಾರ್ಕೆಟಿಗೆ ಹೋದ್ಲು ಹೊಣೆ ಮೆಣಸಿಕಾಯಿ ಮಾರ್ಕೆಟ್ ಒಂದು ಬೇರೆ ಇರ್ತದೆ ಅವ್ರು ಮೆಣಸಿ ಮಾರ ಸುಮ್ನೆ ಮರ ಅಂಗ್ಲಿ ಹಿಂಗೆ ಕೆಳಕ್ಯ್ಯಕ್ ಹಿಂಗೆ ತೂರ್ತಿರ್ತಾರೆ ಹಿಂಗೆ ಹಿಂಗೆ ತೂರುವಾಗ ಹೋದ್ಲು ಚೀಲ ಇದು ಹಿಡ್ಕೊಂಡು ಇದು ಅವ್ನೂರ ಇಪ್ಪತ್ತು ಅಯ ಅದು ಬ್ಯಾಡಗಿ ಮೆಣಸಿನಕಾಯಿ ಐವತ್ತು ಎಪ್ಪ ಹದಿನೈದು ಅಂದ ಹಿಂಗೆ ಕೆಳಕ್ ಅಯ್ಯಕ್ ಹಿಂಗೆ ಮಾಡಿದ ಘಾಟ ಬಂತ ಮೂರು ದಿವ್ಸ ಹುಡುಕಾದ್ರೆ ಸಿಗಲಿಲ್ಲ ಯಾಕಂದ್ರೆ ಇದ್ದಾಗ ನಾ ಸ್ಮರಣೆ ಮಾಡಬೇಕು ಕಳ್ಕೊಂಡಾಗ ಸಿಗಂಗಿಲ್ಲ ಏನು ಅದ್ರಾಗ ದೇವ್ರು ನೋಡು ಎಷ್ಟು ಶಾಣಿದನ ಪರಮಾತ್ಮ ಎಲ್ಲರಿಗೂ ರೂಪ ಒಂದಾ ತರ ಕೊಟ್ಟನ ಮೂಗಿನ ಡೆಕೋರೇಷನ್ ಬೇರೆ ಬೇರೆ ಇಟ್ಟಾನ ಎಷ್ಟು ಚಂದ ಕೆಲವೊಬ್ರು ಮೂಗಿ ಗಿಳಿ ಇದ್ದಂಗಿರ್ತಾರ ಕೆಲವೊಬ್ರ ಮೂ ಬೆಂಡೆಕಾಯಿ ಇದ್ದಂಗಿರ್ತಾವ ಕೆಲವೊಬ್ರ ಡೊಣ ಮೆಣಸಿನ್ಕಾಯಿ ಆಗಿರ್ತಾವ ಕೆಲವೊಬ್ಬರ ಮೂಗು ಸೊಳ್ಳೆಗ ಎಲ್ಲೆರಡು ಟಮ್ ಟಮ್ ಹೋಗಿ ಬರ್ತಿರ್ತಾವ ಹಿಂಗ ಅದಕ್ಕೆ ಸಿಟ್ಟು ಇರಬಾರದು ಶಾಂತಿ ಸಹನೆ ಇರಬೇಕು ಹಣೆಯಲ್ಲಿ ಕುಂಕುಮ ಹೆಣ್ಣೆಗದ್ಬಿ ಭೂಷಣ